ಕಾಲಚಕ್ರ ತಿರುಗುತ್ತಲೇ ಇರುತ್ತೆ. ಜಗತ್ತಿನಾದ್ಯಂತ ಕ್ಷಣ ಕ್ಷಣಕ್ಕೂ ಒಂದಲ್ಲ ಒಂದು ಘಟನೆಗಳು ನಡೆಯುತ್ತಲೇ ಇರುತ್ತವೆ. ಕೆಲವು ನಮ್ಮ ಸುತ್ತಮುತ್ತಲೇ ಆಗುತ್ತವೆ. ನಮ್ಮಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಬಹಳಷ್ಟು ಬೆಳವಣಿಗೆಗಳು ನಡೆಯುತ್ತಿರುತ್ತವೆ. ಅವುಗಳಲ್ಲಿ ಕೆಲವು ಪ್ರಮುಖ ಸುದ್ದಿಗಳನ್ನ ಆಯ್ದು ನಿಮಗೆ ಕೊಡುವ ಪ್ರಯತ್ನ ಇಲ್ಲಿದೆ. ಮೆಡಿಕಲ್ ಓದೋಕೆ ಅಂತ ರಷ್ಯಾಗೆ ಹೋಗಿದ್ದ ಭಾರತೀಯ ವಿದ್ಯಾರ್ಥಿಯು ಶವವಾಗಿ ಪತ್ತೆಯಾಗಿದ್ದಾರೆ. Philippines ಗೆ ಮತ್ತೊಂದು ಚಂಡಮಾರುತ ಅಪ್ಪಳಿಸಿದೆ. ಟೆಸ್ಲಾದ Elon Musk ರೋಬೋಟ್ ಜೊತೆಗೆ ಡ್ಯಾನ್ಸ್ ಮಾಡಿದ್ದಾರೆ. ಇಂತಹ ಇನ್ನಷ್ಟು ಸುದ್ದಿಗಳು ಈ ವಿಡಿಯೋದಲ್ಲಿವೆ. Vijay Karnataka International ಚಾನೆಲ್ನ ಜಗತ್ತು-ಈ ಹೊತ್ತು ಅಪ್ಡೇಟ್ಗಳಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ರಷ್ಯಾದಲ್ಲಿ ಭಾರತದ ವೈದ್ಯಕೀಯ ವಿದ್ಯಾರ್ಥಿ ಸಾವು. ವೈಟ್ ನದಿಯಲ್ಲಿ ಅಜಿತ್ ಸಿಂಗ್ ಚೌಧರಿ ಶವ. ರಷ್ಯಾದಲ್ಲಿ ನಾಪತ್ತೆಯಾಗಿದ್ದ 22 ವರ್ಷ ವಯಸ್ಸಿನ ಭಾರತೀಯ ಯುವಕ 19 ದಿನಗಳ ಬಳಿಕ ಶವವಾಗಿ ಪತ್ತೆಯಾಗಿದ್ದಾರೆ. ರಾಜಸ್ಥಾನದ ಅಜಿತ್ ಸಿಂಗ್ ಚೌಧರಿ ರಷ್ಯಾದ ಉಫಾ ನಗರದ ಬಶ್ಮಿಲ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿಯಲ್ಲಿ MBBS ವ್ಯಾಸಂಗ ಮಾಡುತ್ತಿದ್ದರು. ಹಾಲು ತರುವುದಾಗಿ ಹೇಳಿ ಬೆಳಗ್ಗೆ ಹಾಸ್ಟೆಲ್ನಿಂದ ಹೊರಹೋಗಿದ್ದ ಅಜಿತ್ ನಾಪತ್ತೆಯಾಗಿದ್ದರು. ಈಗ ಅವರ ಮೃತದೇಹವು ಉಫಾ ನಗರದ ವೈಟ್ ನದಿ ಅಥವಾ ಬೇಲಾಯು ನದಿ ಬಳಿಯಲ್ಲಿ ಪತ್ತೆಯಾಗಿದೆ. ಸಾವಿಗೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ರಷ್ಯಾದಲ್ಲಿ ನಿಗೂಢವಾಗಿ ಸಾವನ್ನಪ್ಪಿರುವ ಭಾರತೀಯ ಮೂಲದ ಅಜಿತ್ ಸಿಂಗ್ ಚೌಧರಿಯ ಶವವನ್ನ ಭಾರತಕ್ಕೆ ಕರೆತರಲು ವ್ಯವಸ್ಥೆ ಮಾಡುವಂತೆ ಆತನ ಪೋಷಕರು ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರಲ್ಲಿ ಮನವಿ ಮಾಡಿಕೊಂಡಿದೆ. ಅಲ್ಲದೆ ಅಜಿತ್ ಸಿಂಗ್ ಚೌಧರಿಯ ಸಾವಿಗೆ ಏನು ಕಾರಣ ಎಂಬುದರ ಬಗ್ಗೆ ತನಿಖೆ ನಡೆಸಬೇಕೆಂದು ಒತ್ತಾಯ ಮಾಡಲಾಗಿದೆ. ಸದ್ಯ ಬಶ್ಕೀರ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿಯಲ್ಲಿ ಓದುತ್ತಿರುವ ಸಹಪಾಠಿಗಳು ಅಜಿತ್ ಸಿಂಗ್ ಚೌಧರಿಯ ಶವ ಗುರುತಿಸಿದ್ದು, ಮೃತದೇಹವನ್ನ ಭಾರತಕ್ಕೆ ಕರೆತರಲು ಭಾರತೀಯ ರಾಯಭಾರ ಕಚೇರಿ ಪ್ರಯತ್ನಗಳನ್ನ ಆರಂಭಿಸಿವೆ. 2023ರಿಂದ ಬಶ್ಕೀರ್ ಸ್ಟೇಟ್ ಮೆಡಿಕಲ್ ಯೂನಿವರ್ಸಿಟಿಯಲ್ಲಿ ಅಜಿತ್ MBBS course ಅಧ್ಯಯನ ಮಾಡುತ್ತಿದ್ದರು. ನದಿಯ ಪಕ್ಕದಲ್ಲಿ ಅವರಿಗೆ ಸಂಬಂಧಿಸಿದ ಶೂಗಳು, ಮೊಬೈಲ್ ಫೋನ್, ಬಟ್ಟೆಗಳು ಪತ್ತೆಯಾಗಿವೆ. ಆಪ್ಟಿಮೈಸ್ ರೋಬೋ ಜೊತೆಗೆ ಮಸ್ಕ್ ಡ್ಯಾನ್ಸ್, ಟೆಸ್ಲಾದಿಂದ $1 ಟ್ರಿಲಿಯನ್ ಸ್ಯಾಲರಿ. ವಿಶ್ವದ ಅತ್ಯಂತ ಸಿರಿವಂತ ವ್ಯಕ್ತಿ Elon Musk ಮುಂದಿನ 10 ವರ್ಷಗಳವರೆಗೆ ಸುಮಾರು $1 ಟ್ರಿಲಿಯನ್ ವೇತನ ಪ್ಯಾಕೇಜ್ ಅನ್ನ ಟೆಸ್ಲಾದಿಂದ ಪಡೆಯಲಿದ್ದಾರೆ. ಇದಕ್ಕೆ ಟೆಸ್ಲಾದ ಷೇರುದಾರರು ಅನುಮೋದನೆ ಕೊಡುತ್ತಿದ್ದಂತೆ ಮಸ್ಕ್ ಸಂಪತ್ತು ಮತ್ತಷ್ಟು ಹೆಚ್ಚಿದಂತೆ ಆಗಿದೆ. ಈ ಸಂಭ್ರಮವನ್ನ ಕಂಪನಿಯ ಹ್ಯೂಮನಾಯ್ಡ್ ರೋಬೋಟ್ ಆಪ್ಟಿಮೈಸ್ ಜೊತೆಗೆ ಕುಣಿದು ಸಂಭ್ರಮಿಸಿದ್ದಾರೆ. ತಮ್ಮ ಹೊಸ ವೇತನ ಪ್ಯಾಕೇಜ್ ಅನುಮೋದನೆಯಾದ ಕೆಲವೇ ಕ್ಷಣಗಳಲ್ಲಿ ಮಸ್ಕ್ ವೇದಿಕೆ ಮೇಲೆ ಬಂದು ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದ್ರು. ಅವರ ಜೊತೆಗೆ ಆಪ್ಟಿಮೈಸ್ ರೋಬೋಟ್ಗಳು ಕೂಡ ಹೆಜ್ಜೆ ಹಾಕೋಕೆ ಶುರು ಮಾಡಿದ್ರು.
ಮಸ್ಕ್ ಪ್ರಕಾರ ಆಪ್ಟಿಮೈಸ್ಡ್ ರೋಬೋಗಳು ಮುಂದೊಂದು ದಿನ ಉತ್ಪಾದನೆ, ವಿತರಣೆ ಮತ್ತು ಮನುಷ್ಯರಿಗೆ ಪರ್ಸನಲ್ ಆಗಿ ನೆರವನ್ನು ಕೂಡ ಕೊಡಲಿವೆ. ಟೆಸ್ಲಾ ಕೇವಲ ಕಾರುಗಳಲ್ಲಿ ಅಲ್ಲ, ರೋಬೋಟಿಕ್ಸ್ ಮತ್ತು ಎಐನಲ್ಲೂ ಹೊಸ ಯುಗಕ್ಕೆ ಪ್ರವೇಶಿಸುತ್ತಿವೆ ಎಂದು Elon ಮಸ್ಕ್ ಘೋಷಿಸಿದರು. ರಾಕೆಟ್ ತಯಾರಕ ಸ್ಪೇಸ್ ಎಕ್ಸ್ ಮತ್ತು ಕೃತಕ ಬುದ್ಧಿಮತ್ತೆ ಸ್ಟಾರ್ಟ್ಅಪ್ XAI ಸೇರಿದಂತೆ ಹಲವು ಕಂಪನಿಗಳನ್ನ ಮುನ್ನಡೆಸುತ್ತಿರುವ ಎಲಾನ್ ಮಸ್ಕ್ಗೆ ಟೆಸ್ಲಾದಲ್ಲಿ ಗಮನ ಹರಿಸುವುದು ಕಡಿಮೆಯಾಗಿದೆ ಎಂದು ಹಲವು ಹೂಡಿಕೆದಾರರು ಆರೋಪಿಸಿದರು. ಇದೀಗ ಹೂಡಿಕೆದಾರರು, ಷೇರುದಾರರು ಮುಂದಿನ ಒಂದು ದಶಕದಲ್ಲಿ $878 ಬಿಲಿಯನ್ ಮಸ್ಕ್ಗೆ ವೇತನ ಕೊಡುವುದಕ್ಕೆ ಸಮ್ಮತಿಸಿದ್ದಾರೆ. ಮುಂದಿನ 10 ವರ್ಷಗಳಲ್ಲಿ ಟೆಸ್ಲಾ 20 ಮಿಲಿಯನ್ ವಾಹನಗಳನ್ನ ತಯಾರಿಸುವ ಗುರಿ ಇದೆ. ಅದರ ಜೊತೆಗೆ 10 ಲಕ್ಷ ರೋಬೋಟ್ ಟ್ಯಾಕ್ಸಿಗಳನ್ನ ಕಾರ್ಯಾಚರಣೆಗಿಳಿಸುವುದು, 10 ಲಕ್ಷ ರೋಬೋಟ್ಗಳನ್ನ ಮಾರಾಟ ಮಾಡುವುದು, ಅವುಗಳಿಂದ $400 ಬಿಲಿಯನ್ ಲಾಭವನ್ನ ಮಸ್ಕ್ ಗುರಿಯಾಗಿಸಿಕೊಂಡಿದ್ದಾರೆ. ಯುಎಸ್ ಮೆಕ್ಸಿಕೋ ಗಡಿ ದಾಟಿರುವ ಮಕ್ಕಳು, ಹೊಸ ಕಾಲ್ ಸೆಂಟರ್ ಶುರು ಮಾಡುತ್ತಿದೆ ICE. ಅಕ್ರಮವಾಗಿ ಅಮೆರಿಕದಲ್ಲಿ ವಾಸಿಸುತ್ತಿರುವ ವಲಸಿಗರನ್ನ ಪತ್ತೆ ಮಾಡಿ ಅವರನ್ನ ಗಡಿಪಾರು ಮಾಡುವ ಕ್ರಮಗಳನ್ನ ಅಮೆರಿಕದ ವಲಸೆ ಮತ್ತು ಕಸ್ಟಮ್ಸ್ ಜಾರಿ ಸಂಸ್ಥೆ ICE ಮಾಡುತ್ತಿದೆ. ಆದರೆ ವಿದೇಶಗಳಿಂದ ಬಂದ ಅಪ್ರಾಪ್ತ ವಯಸ್ಸಿನವರು ಪಾಲಕರಿಂದ ಬೇರೆ ಬೇರೆ ಕಡೆಗೆ ಪಲಾಯನ ಮಾಡಿರುತ್ತಾರೆ. ಅವರನ್ನ ಪತ್ತೆ ಮಾಡುವ ಉದ್ದೇಶದಿಂದ ICE ಪ್ರತ್ಯೇಕ ಕಾಲ್ ಸೆಂಟರ್ ಓಪನ್ ಮಾಡುವ ಪ್ಲಾನ್ ಮಾಡುತ್ತಿದೆ. ಸ್ಟೇಟ್ಸ್ ಮತ್ತು ಸ್ಥಳೀಯ ಪೊಲೀಸರ ಸಹಾಯದೊಂದಿಗೆ ಪೋಷಕರು ಇಲ್ಲದ ವಲಸಿಗ ಮಕ್ಕಳನ್ನ ಪತ್ತೆ ಮಾಡುವ ಪ್ರಯತ್ನ ಶುರು ಮಾಡಲಿದೆ. ವಲಸೆಗೆ ಸಂಬಂಧಿಸಿದಂತೆ ದಿನಕ್ಕೆ 6,000ರಿಂದ 7,000 ಕರೆಗಳನ್ನು ನಿರ್ವಹಿಸಬಹುದಾದ 24 ಗಂಟೆಗಳು ಕಾರ್ಯನಿರ್ವಹಿಸುವ ಸೌಲಭ್ಯವನ್ನ ICE ರಚಿಸಲು ಪ್ಲಾನ್ ಮಾಡುತ್ತಿದೆ. ಪೋಷಕರು ಅಥವಾ ಪಾಲಕರಿಲ್ಲದೆ ಯುಎಸ್ ಮೆಕ್ಸಿಕೋ ಗಡಿಯನ್ನ ಅಕ್ರಮವಾಗಿ ದಾಟಿದ ಮಕ್ಕಳನ್ನ ಪತ್ತೆ ಹಚ್ಚಲು ಡೊನಾಲ್ಡ್ ಟ್ರಂಪ್ ಆಡಳಿತವು ಹಲವು ಕ್ರಮಗಳನ್ನ ಕೈಗೊಂಡಿದೆ. ಅಪ್ರಾಪ್ತ ವಯಸ್ಸಿನವರು ಅಕ್ರಮವಾಗಿ ನೆಲೆಸಿರುವುದು ಪತ್ತೆಯಾದರೆ ಅವರನ್ನ ಗಡಿಪಾರು ಮಾಡುವ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಕಲ್ಮೇಗಿ ಚಂಡಮಾರುತಕ್ಕೆ ವಿಯೆಟ್ನಾಂ ತತ್ತರ, ಫಿಲಿಪೀನ್ಸ್ಗೆ ಅಪ್ಪಳಿಸಲಿದೆ ಮತ್ತೊಂದು ಟೈಫೋನ್. ಫಿಲಿಪೀನ್ಸ್ನಲ್ಲಿ ಭೀಕರ ವಿನಾಶವನ್ನುಂಟು ಮಾಡಿದ ನಂತರ ಕಲ್ಮೇಗಿ ಚಂಡಮಾರುತ ವಿಯೆಟ್ನಾಂಗೆ ಬಂದು ಅಪ್ಪಳಿಸಲಿದೆ. ವಿಯೆಟ್ನಾಂನಲ್ಲಿ ಭೀಕರ ಗಾಳಿ ಮತ್ತು ಧಾರಾಕಾರ ಮಳೆ ಸುರಿಯುತ್ತಿದ್ದು, ಕಲ್ಮೇಗಿ ಪ್ರಕೋಪಕ್ಕೆ 5 ನಾಗರಿಕರು ಬಲಿಯಾಗಿದ್ದಾರೆ. ಇಲ್ಲಿನ ಗಿಯಾಲೈ ಮತ್ತು ನೆರೆಯ ಡಕ್ಲಕ್ನಲ್ಲಿ ಹಲವಾರು ಮನೆಗಳು ಕುಸಿದಿವೆ. ಅನೇಕ ಜನರು ಕಣ್ಮರೆಯಾಗಿದ್ದಾರೆ. ಕಲ್ಮೇಗಿ ವಿಯೆಟ್ನಾಂನಲ್ಲಿ ದಾಖಲಾದ ಪ್ರಬಲ ಚಂಡಮಾರುತಗಳಲ್ಲಿ ಒಂದಾಗಿದೆ. ಗಂಟೆಗೆ 149 ಕಿಲೋಮೀಟರ್ ವೇಗದಲ್ಲಿ ಬೀಸುತ್ತಿದ್ದು, ನಿರಂತರ ಮಳೆಯಿಂದಾಗಿ ಪ್ರವಾಹ ಉಂಟಾಗಿದೆ.
ಡಕ್ಲಕ್ ಗಿಯಾಲೈ ಸೇರಿದಂತೆ ಹಲವು ಪ್ರಾಂತ್ಯಗಳಲ್ಲಿ ಹಲವು ಮಂದಿ ಸಾವಿಗೀಡಾಗಿದ್ದಾರೆ. ಹಿಂದಿನ ಪ್ರಾಂತ್ಯದಲ್ಲಿ ಸಮುದ್ರದ ನೀರು ಜನರ ಮನೆಗಳಿಗೆ ನುಗ್ಗುತ್ತಿರುವ ದೃಶ್ಯಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರಿ ವೈರಲ್ ಆಗಿವೆ. ಈ ವಾರದ ಆರಂಭದಲ್ಲಿ ಫಿಲಿಪೀನ್ಸ್ನಲ್ಲಿ ಅಬ್ಬರಿಸಿದ್ದ ಕಲ್ಮೇಗಿ ಚಂಡಮಾರುತದ ಪ್ರಭಾವದಲ್ಲಿ 188 ಜನರು ಸಾವಿಗೀಡಾಗಿದ್ದಾರೆ. ಹಾಗೆ 135ಕ್ಕೂ ಹೆಚ್ಚು ಜನರು ಕಾಣೆಯಾಗಿದ್ದಾರೆ. ಸುಮಾರು ಅರ್ಧ ಮಿಲಿಯನ್ಗೂ ಹೆಚ್ಚು ಜನರು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲಾಗಿದೆ. ಸ್ಥಳೀಯವಾಗಿ ಉವನ್ ಎಂದು ಕರೆಯಲ್ಪಡುವ ಫಂಗ್ ವಾಂಗ್ ಎಂಬ ಮತ್ತೊಂದು ಪ್ರಬಲ ಚಂಡಮಾರುತ ಫಿಲಿಪೀನ್ಸ್ ಅನ್ನು ಅಪ್ಪಳಿಸಲಿದ್ದು, ಅಧ್ಯಕ್ಷ ಫರ್ನಾಂಡಿಸ್ ಮಾರ್ಕೋಸ್ ಜೂನಿಯರ್ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಿಸಿದ್ದಾರೆ. ಫಂಗ್ ವಾಂಗ್ ಚಂಡಮಾರುತವು ಅಂದಾಜು 1400 ಕಿಲೋಮೀಟರ್ಗಳ ಸುತ್ತಲೂ ವಿಸ್ತರಿಸಬಹುದೆಂದು ಅಂದಾಜಿಸಲಾಗಿದೆ. ಇಂಡೋನೇಷ್ಯಾ ಶಾಲೆಯಲ್ಲಿ ಪ್ರಬಲ ಸ್ಫೋಟ. ಸ್ಫೋಟದ ಸ್ಥಳದಲ್ಲಿ ಆಟಿಕೆ ರೈಫಲ್ ಪತ್ತೆ. ಇಂಡೋನೇಷ್ಯಾದ ರಾಜಧಾನಿ ಜಕಾರ್ತದಲ್ಲಿರುವ ಶಾಲಾ ಸಂಕೀರ್ಣದೊಳಗೆ ಮಸೀದಿಯಲ್ಲಿ ಶುಕ್ರವಾರ ಪ್ರಾರ್ಥನೆಯ ಸಮಯದಲ್ಲಿ ಭಾರೀ ಸ್ಫೋಟ ಸಂಭವಿಸಿದೆ. ಈ ಘಟನೆಯಲ್ಲಿ 54 ಜನರು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಉತ್ತರ ಜಕಾರ್ತದ ಕಲೇಪಾ ಗ್ಯಾಂಡಿಂಗ್ನಲ್ಲಿರುವ ಶಾಲಾ ಸಂಕೀರ್ಣದಲ್ಲಿ ಸ್ಫೋಟ ಆಗಿದ್ದು, ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಈ ಕುರಿತು ಮಾಹಿತಿ ನೀಡಿರುವ ಉತ್ತರ ಜಕಾರ್ತದ ನಗರ ಪೊಲೀಸ್ ಮುಖ್ಯಸ್ಥ ಅಸೆಪ್ ಇಡಿ ಸುಹೇರಿ, ಸ್ಫೋಟಕ್ಕೆ ನಿಖರ ಕಾರಣ ತಿಳಿದು ಬಂದಿಲ್ಲ ಎಂದಿದ್ದಾರೆ. ದುರ್ಘಟನೆಯಲ್ಲಿ 54 ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಆದರೆ ಸಾವಿಗೀಡಾಗಿರುವ ಬಗ್ಗೆ ವರದಿಯಾಗಿಲ್ಲ. ಬಾಂಬ್ ನಿಷ್ಕ್ರಿಯ ದಳವು ಮಸೀದಿಯ ಬಳಿ ಆಟಿಕೆ ರೈಫಲ್ಗಳು ಮತ್ತು ಆಟಿಕೆ ಗನ್ನೊಂದನ್ನ ಪತ್ತೆ ಹಚ್ಚಿದೆ. ಈ ಘಟನೆಯಲ್ಲಿ ವಿಧ್ವಂಸಕ ಶಕ್ತಿಗಳ ಕೈವಾಡ ಇರುವ ಬಗ್ಗೆ ಅನುಮಾನ ವ್ಯಕ್ತವಾಗಿದೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಬುಲೆಟಿನ್. ಇದೇ ರೀತಿಯ ಸುದ್ದಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.